ಗ್ರಾಮೀಣ ವಿದ್ಯಾರ್ಥಿಗೆ ದಾರಿದೀಪವಾದ ಅರಿವು ಕೇಂದ್ರ. ಗ್ರಾಮೀಣ ಭಾಗದ ಯುವ ಜನತೆಯ ಅನುಕೂಲಕ್ಕಾಗಿ ಗ್ರಂಥಾಲಯಗಳಿಗೆ ಡಿಜಿಟಲ್ ಸ್ಪರ್ಶ ನೀಡಿ ಅರಿವು ಕೇಂದ್ರಗಳನ್ನಾಗಿ ಮೇಲ್ದರ್ಜೆಗೆ ಏರಿಸಿದ ನಂತರ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲವಾಗಿದೆ. ಉನ್ನತ ವ್ಯಾಸಂಗ ಮಾಡುವುದಕ್ಕೂ ತಯಾರಿ ನಡೆಸಿ ಯಶಸ್ಸಿನ ಹೆಜ್ಜೆ ಇಡುತ್ತಿದ್ದಾರೆ. ಗದಗ ಜಿಲ್ಲೆಯ ಬಿಂಕದಕಟ್ಟಿ ಗ್ರಾಮ ಪಂಚಾಯಿತಿಯ ಕುಮಾರಿ ಲಲಿತಾ ಚಿನ್ನಂಪಳ್ಳಿ ಅವರು ಶಿಶುವಿಹಾರದ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಲೇ ಅರಿವು ಕೇಂದ್ರದ ಸೌಲಭ್ಯ ಉಪಯೋಗಿಸಿಕೊಂಡು ಯುಪಿಎಸ್ಸಿ ಹಾಗೂ ಕೆಸೆಟ್ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿದ್ದಾರೆ.
ನಮಸ್ತೆ, ನನ್ನ ಹೆಸರು ಲಲಿತಾ ಚಿನ್ನಂಪಳ್ಳಿ ಅಂತ. ನಾನು ಮೂಲತಃ ಗದಗ ಜಿಲ್ಲೆ ಬಿಂಕದಕಟ್ಟಿ ಗ್ರಾಮದ ನಿವಾಸಿ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ U P S C prelims ಎಕ್ಸಾಮನ್ನು clear ಮಾಡಿದೆ. ನಮ್ಮ ಬಿಂಕದಕಟ್ಟಿ ಗ್ರಾಮದಲ್ಲಿ U P S C related ಎಲ್ಲ ಪುಸ್ತಕಗಳು ನಮಗೆ ಸಿಗ್ತಾವು ಓದಲಿಕ್ಕೆ. ಮತ್ತು ನಾನು ಟೀಚಿಂಗನ್ನು ಮಾಡ್ಕೊತನ ನಾನು ಯು ಪಿ ಎಸ್ ಸಿ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀನಿ. ಈ ವರ್ಷ ನಾನು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎಕ್ಸಾಮ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀನಿ. ನಮ್ಮ ಬಿಂಕದಕಟ್ಟಿ ಗ್ರಾಮದಲ್ಲಿ ಗ್ರಂಥಾಲಯ ಭಾಳ ಸುವ್ಯವಸ್ಥಿತವಾಗಿದೆ. ಇಲ್ಲಿ ಎಲ್ಲ ರೀತಿಯ ಪುಸ್ತಕಗಳು ನಮಗೆ ಓದಲಿಕ್ಕೆ ಸಿಗ್ತಾವೆ. ಮತ್ತು ಇಲ್ಲಿ ಡಿಜಿಟಲ್ ಗ್ರಂಥಾಲಯ ಇರೋದ್ರಿಂದ ಇಲ್ಲಿ ನಾವು ಟ್ಯಾಬ್ ಮತ್ತು ಕಂಪ್ಯೂಟರ್ ಮೂಲಕ ನಾವು ಏನು ಮಾಡ್ತೀವಿ ಅಂದ್ರೆ, ನಮ್ಗೆ ಯಾವ್ದು ಅರ್ಥ ಆಗೋದಿಲ್ಲೋ ಆ ಸಬ್ಜೆಕ್ಟನ್ನು ನಾವೇನು ಮಾಡ್ತೀವಿ, ವಿಡಿಯೋ ಹಾಕ್ಕೊಂಡು ನೋಡ್ಕೊ ನೋಡೋದ್ರ ಮುಖಾಂತರ ನನಗೆ ಯಾವ್ದು ಆ ಸಬ್ಜೆಕ್ಟ್ ಅರ್ಥ ಆಗೋದಿಲ್ಲ ಆ ಆ ವಿಷಯನ ನಾನು ತಿಳ್ಕೊಳಕ್ಕೆ ಸಾಧ್ಯತೆ ಆಗಾಕುಂತೈತಿ. ಯಾಕಂದ್ರೆ ನಾನು ಆರ್ಟ್ಸ್ ಲೆವೆಲ್ ಸ್ಟೂಡೆಂಟ್ ಆಗಿರೋದ್ರಿಂದ ಇಂಗ್ಲೀಷ್ ನನಗೆ ಪ್ರಾಬ್ಲಮ್ ಆಗೋದ್ರಿಂದ ನಾನು ಇಂಗ್ಲೀಷ್ ಗ್ರಾಮರನ್ನು ನೋಡೋ ಮೂಲಕ, ಈ ಮೋಟಿವೇಶನ್ ವಿಡಿಯೋಸನ್ನು ನೋಡೋದ್ರ ಮೂಲಕ ನಾನು ಇಂಗ್ಲೀಷನ್ನು ಸ್ವಲ್ಪ ಫಾಸ್ಟಾಗಿ ಕಲಿಯೋಕೆ ಸಾಧ್ಯ ಆಗಾಕುಂತೈತಿ. ಈ ಅವಕಾಶನ ಮಾಡಿಕೊಟ್ಟ ಬಿಂಕದಕಟ್ಟಿ ಗ್ರಾಮದ ಗ್ರಂಥಾಲಯಕ್ಕೂ ಮತ್ತು ಬಿಂಕದಕಟ್ಟಿ ಗ್ರಾಮದ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೂ ನನ್ನ ಧನ್ಯವಾದನ ಸಲ್ಲಿಸ್ತೀನಿ.
ಕಲಿಕೆಯಲ್ಲಿ ಆಸಕ್ತಿ ಇರುವ, ಉದ್ಯೋಗ ಅರಸುತ್ತಿರುವ ಯುವ ಆಕಾಂಕ್ಷಿಗಳಿಗೆ ಎಲ್ಲ ವಯೋಮಾನದವರನ್ನು ಅರಿವು ಕೇಂದ್ರಗಳು ಆಕರ್ಷಿಸುತ್ತಿವೆ. ಹಾಗೆಯೇ ಅವರು ಬಯಸಿದ್ದನ್ನು ಪೂರೈಸುತ್ತಿವೆ. ಜ್ಞಾನದ ತಾಣವಾದ ಅರಿವು ಕೇಂದ್ರಗಳು.